ಆತ್ಮೀಯರೇ ನಮಸ್ಕಾರ. ಎಲ್ಲ ಯೋಗದ ಬಗ್ಗೆ ತಿಳ್ಕೊಂಡಿದ್ದೀರಾ. ವಿಶ್ವ ಯೋಗ ದಿನಾಚರಣೆಯನ್ನು ಜೂನ್ ಇಪ್ಪತ್ತೊಂದರಂದು ಎಲ್ಲ ದೇಶಗಳು ಆಚರಿಸ್ತಾ ಇದೆ, ಸುಮಾರು ನೂರೈವತ್ತು ದೇಶಗಳ ಮೇಲ್ಪಟ್ಟು. ಆದ್ಮೇಲೆ ಇದರಲ್ಲಿ ಬಹಳ ಮುಖ್ಯವಾದ ಇನ್ನೊಂದು ಭಾಗ ಇದೆ, ಅದಕ್ಕೆ ಅಷ್ಟಾಂಗ Chakrayoga. ಅಷ್ಟಾಂಗ ಚಕ್ರಯೋಗದಲ್ಲಿ ಚಕ್ರಯಮ ಅಂತ ಬರುತ್ತೆ. ಚಕ್ರಯಮದಲ್ಲಿ ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇದು ಚಕ್ರಯಮ. ಯಾರು ಅಷ್ಟಾಂಗ ಯೋಗವನ್ನು ಶ್ರದ್ಧಾಭಕ್ತಿಯಿಂದ ಒಂದು ಅಭ್ಯಾಸ ಮಾಡ್ತಾರೋ ಚಕ್ರಯಮದಲ್ಲಿ ಅವರ ಜೀವನ ಸಾರ್ಥಕವಾಗ್ತಾ ಬರುತ್ತೆ. ಅಲ್ಲಿ ಅಹಿಂಸೆ ಬರೋದಿಲ್ಲ. ಕುಟುಂಬದಲ್ಲಿ, ಹೊರಗಡೆ, ಸಮಾಜದಲ್ಲಿ, ವ್ಯವಹಾರದಲ್ಲಿ, ಕೆಲಸ ಕಾರ್ಯದಲ್ಲಿ ಅಹಿಂಸೆಯನ್ನು ಮೀರಿ ಸತ್ಯವಾದ ಜೀವನವನ್ನು ನಡೆಸ್ಬೋದು. ಅಹಿಂಸೆ, ಸತ್ಯ, ಎರಡನೇ ಭಾಗದಲ್ಲಿ ಸತ್ಯ ಬರುತ್ತೆ. ಸತ್ಯವನ್ನು ಶುದ್ಧವಾಗಿ ಕೆಲಸ ಮಾಡೋದ್ರಲ್ಲಿ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸಾಗಬೇಕಂದ್ರೆ ಅವನು ಸತ್ಯವಂತನಾಗಿ ಬಾಳಲಿಕ್ಕೆ ಚಕ್ರಯಮ ಸಹಾಯ ಮಾಡುತ್ತೆ. ಅದಕ್ಕೆ ಅಷ್ಟಾಂಗ Chakrayoga ಅಂತ ಹೇಳ್ತೀವಿ. ಚಕ್ರಯಮದಲ್ಲಿ ಅಹಿಂಸೆ, ಸತ್ಯ. ಇನ್ನೊಂದು ಆಸ್ತೇಯ ಅಂತ ಬರುತ್ತೆ. ಯಾವುದೇ ಒಂದು ವಿಚಾರಗಳನ್ನು ಕಳ್ಳತನ ಮಾಡದಲೇ ಇರೋದು. ಆ ಕಳ್ಳತನ ಮಾಡಿದಾಗ ಅದು ಅಭ್ಯಾಸ ಆಗ್ತಾ ಹೋಗಿ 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 ಆ ಕಳ್ಳತನ ಮಾಡಲೇಬೇಕು, ಸುಳ್ಳು ಹೇಳಲೇಬೇಕು. ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಚಕ್ರಯಮದಲ್ಲಿ ಸರಿಯಾದ ಮಾರ್ಗದರ್ಶನ ಇದೆ. ಅದಕ್ಕೆ ಚಕ್ರ ಅಷ್ಟಾಂಗ ಯೋಗ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅಹಿಂಸೆ, ಸತ್ಯ, ಅಸ್ತೇಯ, ಕಳ್ಳತನ ಮಾಡೋದಿಲ್ಲ. ಅಪರಿಗ್ರಹ, ಇನ್ನೊಬ್ಬರಿಗೆ ಮೋಸ ಮಾಡದಲೇ ಇರುವಂಥದ್ದು. ಅಪರಿಗ್ರಹ, ಇನ್ನೊಬ್ಬರ ವಸ್ತುಗಳನ್ನು ನಾವು ತಗೊಳ್ದಲೇ ಇರುವಂಥದ್ದು. ಇದನ್ನು ಅಪರಿಗ್ರಹ ಅಂತ ಹೇಳ್ತೀವಿ. ಚಕ್ರ ಅಪರಿಗ್ರಹ. ನಮ್ಮ ಚಕ್ರಗಳು ಅಂತರಂಗದಲ್ಲಿ ಮಂಡಲಗಳ ರೂಪದಲ್ಲಿ ಇರುತ್ತೆ. ಅದನ್ನು ಪಾಸಿಟಿವ್ ಮಾಡಿಕೊಂಡಾಗ ಈ ಎಲ್ಲ ಗುಣಗಳು ನಮ್ಮಿಂದ ದೂರವಾಗಿ ನಾವು ವಿಶ್ವದ ಶ್ರೇಷ್ಠ ವ್ಯಕ್ತಿಗಳಾಗ್ಬೋದು, ಕುಟುಂಬದ ಶ್ರೇಷ್ಠ ಮಕ್ಕಳಾಗ್ಬೋದು ನಾವು. ಇದೆಲ್ಲರಿಗೂ ಬೇಕಾಗಿರುವಂಥ ಅಂತರಂಗದ ಸತ್ಯ. ಅದಕ್ಕೆ ಅಷ್ಟಾಂಗ Chakrayoga ಅಂತ ಹೇಳ್ತೀವಿ. ಅಲ್ಲಿ ಅಹಿಂಸೆ, ಸತ್ಯ, ಅಸ್ಥೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ನಾವು ಸಂಸಾರದಲ್ಲಿದ್ದುಕೊಂಡು ಸುಂದರವಾದ ಶ್ರೇಷ್ಠವಾದ ಜೀವನ ನಡೆಸಲಿಕ್ಕೆ ಬ್ರಹ್ಮಚರ್ಯ ಅಂತ ಹೇಳ್ತಾರೆ. ಯಾವುದೇ ಕೆಟ್ಟ ಗುಣಗಳು, ಕೆಟ್ಟ ಬಿಹೇವಿಯರ್ ನಮ್ಮನ್ನು ಕಾಡೋದಿಲ್ಲ. ಕೌಟುಂಬಿಕವಾಗಿ ಚೆನ್ನಾಗಿರ್ತೀವಿ, ವ್ಯಾವಹಾರಿಕವಾಗಿ ಚೆನ್ನಾಗಿರ್ತೀವಿ. ಯಾವುದೇ ಒಂದು ವ್ಯಕ್ತಿಗಳ ಜೊತೆ ಚೆನ್ನಾಗಿ ವ್ಯವಹಾರ ಮಾಡಲಿಕ್ಕೆ ಅದಕ್ಕೆ ಅಪರಿಗ್ರಹದ ಜೊತೆಗೆ ಇದು ಬ್ರಹ್ಮಚರ್ಯ. ಬ್ರಹ್ಮಚರ್ಯವನ್ನು ಸಹ ಅಂತರಂಗ ಶುದ್ಧೀಕರಣ ಮಾಡಿಕೊಂಡು ಪಾಸಿಟಿವ್ ಇಟ್ಕೊಳ್ಳು. ಇದಕ್ಕೆ ಆಧಾರ ಯಾವುದು ಅಂದರೆ ಅಷ್ಟಾಂಗ Chakrayoga. ಅಷ್ಟಾಂಗ Chakrayoga ಅಂದರೆ ನಮ್ಮ ಅಂತರಂಗದಲ್ಲಿ ಏಳು ಮಂಡಲಗಳಿದೆ, ಅದನ್ನು ಪಾಸಿಟಿವ್ ಮಾಡಿಕೊಂಡ್ರೆ ಆ ಒಂದು ಶಕ್ತಿ ಪ್ರತಿಯೊಬ್ಬ ಮಾನವರಿಗೂ ಬರುತ್ತೆ. ಇದನ್ನು ನಾವು ಕಾಪಾಡ್ಕೋಬೇಕು. ನೀವು ಕೆಲಸ ಮಾಡಿ, ಜಾಬ್ ಮಾಡಿ, ಯಾವುದೇ ಒಂದು ಕೆಲಸದಲ್ಲಿ ನೀವು ಉನ್ನತವಾದ ಸಾಧನೆ ಮಾಡಿ ಯಶಸ್ಸು ಗಳಿಸ್ ಗಳಿಸ್ಬೇಕಂದ್ರೆ ಈ ಅಷ್ಟಾಂಗ Chakrayoga ಅತ್ಯಂತ ಮುಖ್ಯ ಯೋಗ. ಯೋಗದ ಜೊತೆಗೆ ಅಷ್ಟಾಂಗ Chakrayoga ಬೇಕಾಗಿದೆ ಇವತ್ತಿನ ಕಲಿಯುಗಕ್ಕೆ. ಇದನ್ನು ಬಿಟ್ಟು ಬರೀ ಡೈರೆಕ್ಟಾಗಿ ನಾವು ಯೋಗಕ್ಕೆ ಹೋದರೆ ಈ ಅಷ್ಟಾಂಗ ಯೋಗದ ಫಲ ನಮಗೆ ಸಿಗದೆ ಹೋಗ್ಬೋದು. ಅದಕ್ಕೋಸ್ಕರ ಎರಡು ಮಿಲನವಾದಾಗ ಪೂರ್ಣ ಯೋಗ ಸಿಗುತ್ತೆ, ಪೂರ್ಣ ಜೀವನವನ್ನು ಪ್ರತಿಯೊಬ್ಬರೂ ಅನುಭವಿಸ್ಬೋದು. ಅಷ್ಟಾಂಗ ಯೋಗದಲ್ಲಿ ಇದು ಮೊದಲ ಭಾಗ, ಯಾವುದು? ಚಕ್ರಯಮ. ಇನ್ನೊಂದು ಚಕ್ರ ನಿಯಮ ಅಂತ ಇದೆ. ಚಕ್ರ ನಿಯಮದಲ್ಲಿ ವಿಶೇಷವಾದ ಐದು ಭಾಗಗಳಿದೆ. ಶೌಚ, ಸಂತೋಷ, ಸ್ವಾಧ್ಯಾಯ, ತಪಸ್ಸು, ಈಶ್ವರ ಪ್ರಣಿಧಾನ ಅಂತ ಈ ಐದು ಭಾಗಗಳನ್ನು ನೀವು ಅನುಭವಿಸ್ಬೇಕು. ಹಾಗಾಗಿ ಇದರಲ್ಲಿ ಶೌಚ ಅಂದರೆ ಏನು? ನೀವು kannada ದಲ್ಲಿ ನೋಡಿರ್ತೀರ ಶೌಚಾಲಯ ಅಂತ. ಶೌಚ ಅಂದರೆ ಶುದ್ಧೀಕರಣವಾಗಿರೋದು. ನಮ್ಮ ದೇಹವನ್ನು, ಮನಸ್ಸನ್ನು, ಭಾವನೆಗಳನ್ನು ಶುದ್ಧವಾಗಿಟ್ಕೊಳ್ಳೋದಕ್ಕೆ ಶೌಚ ಅಂತಾರೆ. ಆ ಶೌಚ ಅಂದರೆ ನಮ್ಮ ಅಂತರಂಗವನ್ನು ಶುದ್ಧವಾಗಿಟ್ಕೊಳ್ಳಿಕ್ಕೆ ಶೌಚ. ಈ ಶೌಚ ನಾವಿದ್ದಾಗ ನಾವೇನಾಗುತ್ತೆ, ನಮ್ಮ ಮನಸ್ಸು ಸಂತೋಷವನ್ನು ಅನುಭವಿಸುತ್ತೆ ಅಲ್ವಾ? ನಾವು ಅಂತರಂಗ ಶುದ್ಧವಾಗಿ, ಮನಸ್ಸು ಶುದ್ಧವಾಗಿ, ಭಾವನೆಗಳು ಶುದ್ಧವಾಗಿದ್ದರೆ ನಾವು ಸಂತೋಷವಾಗಿರುವ. ಅದ್ರಲ್ಲಿ ಬರೋದು ಯಾವುದು? ಸಂತೋಷ. ಸಂತೋಷವಾಗಿದ್ದಾಗ ನಿಮಗೆ ಆನಂದ ಅನುಭವಿಸೋಕ್ಕೆ ಬಂದಾಗ ಆಗ ಸ್ವಾಧ್ಯಾಯ ಮಾಡ್ತೀರ, ನಿಮ್ಮನ್ನು ನೀವು ಅಧ್ಯಯನ ಮಾಡಿಕೊಂಡು ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಪರಿವರ್ತನೆ ಮಾಡ್ಕೋಬೋದು. ಹಾಗಾಗಿ ಸ್ವಾಧ್ಯಾಯ, ನಿಮ್ಮನ್ನು ನೀವು ಅಧ್ಯಯನ ಮಾಡೋದು, ರಿಸರ್ಚ್ ಮಾಡ್ಕೊಳ್ಳೋದಕ್ಕೆ ಸ್ವ ಅಧ್ಯಾಯ. ಇದಾದ ನಂತರ ತಪಸ್ಸು, ನಿಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಅಂತರಂಗದಲ್ಲಿ ನೀವು ಧ್ಯಾನ ಮಾಡ್ತಾ ಹೋಗ್ತೀರ, ಅದಕ್ಕೆ ತಪಸ್ಸು ಅಂತಾರೆ. ಈ ತಪಸ್ಸನ್ನು ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸು ಬದಲಾದಾಗ ಈಶ್ವರ ಪ್ರಣಿಧಾನವಾಗುತ್ತೆ. ಆ ಈಶ್ವರ ಪ್ರಣಿಧಾನವೇ ನಿಮ್ಮ ಪರಮಾತ್ಮನ ದರ್ಶನ. ಅದ್ಯಾವುದ್ರ ಮೂಲಕ ಆಗುತ್ತೆ? ಅಷ್ಟಾಂಗ Chakrayoga ದ ಮೂಲಕ ಆಗುತ್ತೆ. ಹಾಗಾಗಿ ಈ ಅಷ್ಟಾಂಗ Chakrayoga ದಲ್ಲಿ ಯಮ ಮತ್ತು ನಿಯಮ ಬಹಳ ಮುಖ್ಯವಾದ ಎರಡು ಭಾಗಗಳು. ಇದನ್ನು ದಾಟದ ನಂತರ ಬೇರೆ ಬೇರೆ ಶಕ್ತಿಗಳು ನಮಗೆ ಕನೆಕ್ಟ್ ಆಗುತ್ತೆ. ಅದನ್ನು ಹೇಗೆ ನಾವು ಪ್ರ ಪ್ರತಿಯೊಬ್ಬರು ಪಡ್ಕೋಬೇಕು ಅನ್ನೋದು ಅಷ್ಟಾಂಗ Chakrayoga ದಲ್ಲಿದೆ. ಯಾವುದೇ ಯೋಗ ಮಾಸ್ಟರ್ಗಳಾಗಲಿ, ಸ್ಪಿರಿಚುವಲ್ ಮಾಸ್ಟರ್ಗಳಾಗಲಿ, ಯಾವುದೇ ಒಂದು ಆಧ್ಯಾತ್ಮ ಮಾರ್ಗದಲ್ಲಿರೋರು ಈ ಅಷ್ಟಾಂಗ Chakrayoga ವನ್ನು ಕಲ್ತ್ಕೋಬೇಕು. ಸಾಮಾನ್ಯ ಜನರು ಸಹ ಕಲ್ತ್ಕೋಬೇಕು. ಆಗ ಆ ಜೀವನ ಸಾರ್ಥಕವಾಗುತ್ತೆ. ನೀವು ಕಾಣುವಂಥ ಗುರಿಯನ್ನು ಮುಟ್ಟಿಸಲು ಇದು ಅಷ್ಟಾಂಗ Chakrayoga ತುಂಬಾ ಉಪಯೋಗವಾಗುತ್ತೆ. ಹಾಗಾಗಿ ಬನ್ನಿ, ನೀವೆಲ್ಲ ಇದನ್ನು ತಿಳ್ಕೊಳ್ಳಿ. ವಿಶ್ವ ಮಟ್ಟದಲ್ಲಿ ಇದನ್ನು ಎಲ್ಲರಿಗೂ ಬೆಳಕನ್ನು ಹಂಚಬೇಕು ಅಂದರೆ ನಾವೆಲ್ಲರೂ ಈ ಅಷ್ಟಾಂಗ Chakrayoga ದಲ್ಲಿ ಅಂತರಂಗದ ಜ್ಞಾನಿಗಳಾಗಬೇಕು ಅಂದರೆ ಈ ಅಂತರಂಗದ ಹೂವುಗಳು ಅರಳಬೇಕು. ಯಾವುದು? ಅಷ್ಟಾಂಗ Chakrayoga ದಲ್ಲಿ ಯಮಚಕ್ರ ಮತ್ತು ನಿಯಮಚಕ್ರ ಅಂತ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ನಮ್ಮ ಕೆಳಗೆ ಬರುತ್ತಿರುವ ನಂಬರ್ಗೆ ಕಾಲ್ ಮಾಡಿ, ಭೇಟಿ ಮಾಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟು ನಿಮ್ಮ ಆ ಒಂದು ಅಂತರಂಗದ ಅಷ್ಟಾಂಗ ಚಕ್ರಗಳನ್ನು ಹೇಗೆ ಆಕ್ಟಿವೇಟ್ ಮಾಡ್ಕೊಬೋದು ನಾವು ತಿಳಿಸ್ಕೊಡ್ತೀವಿ. ಬನ್ನಿ, ತಮ್ಮೆಲ್ಲರಿಗೂ ಸ್ವಾಗತ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.